ಮಂದಿ ನಡುವ ಒಂದ ಬೀಜ ಬುತ್ತಿ, ಒಂದ ರೊಟ್ಟಿ ಬುತ್ತಿ. ಅಷ್ಟ ಯಾಕ, ಉಷ್ಟ್ರ ನಡುವ ಒಂದ ವರದಕ್ಷಿಣೆ ಕೊಟ್ಟಗಿಟ್ಟಾರ. ಲೇ ರೇಣವ, ನಮ್ಮ ಮನೆಗೆ ಕನ್ನೆ ಕೊಡಾಕ ಬಂದಾಗ ಯಾ ಹಾಡ್ ಹಾಡ್ತಿ? ಲಕ್ಷ್ಮಕ್ಕ, ನಿನ್ನ ಮಕ್ಕಳಿಗೆ ಕನ್ನೆ ಕೊಡಾಕ ಬಂದಾಗ ನಾ ಹಾಡ್ ಹಾಡೋದ್ ಕೇಳಿಸ್ಕೊಂಡ್ರಂದ್ರ ಕಣ್ಣು ಮುಚ್ಕೊಂಡ 5 ಮಂದಿಗೂ 5 ಕನ್ನೆ ಕೊಟ್ಟು ಹೊಕ್ಕಾರ ನೋಡು. ಏನ, ಕಣ್ಣು ಮುಚ್ಕೊಂಡು ಕನ್ನೆ ಕೊಟ್ಟು ಹೊಕ್ಕಾರ? ಓದಿ ಅಂತ ಜಗತ್ನಾಗಿಲ್ಲದ ಹಾಡು, ಜಗತ್ನಾಗಿದ್ದು ದೊಡ್ಡ ಪ್ರಸಿದ್ಧಿ ಪಡೆದಿರುವಂತ ಹಾಡು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಮಾವ, ಏ ಮಾವ,
ಆ ಲೀ ಕನಸ್ನ್ಯಾಗ ನನ್ನ ಬಂಗಾರಿ ಈರಿ ಬಂದ ಮಾವ ಮಾವ ಅಂದಂಗ ಆಕಾ ಕುಂತತಿ.
ಏ ಮಾವ ಮಾವ ಮಾತಾಡು, ಇಲ್ಲಂದ್ರ ಮಾವಿನ ಗಿಡಕ್ಕೆ ಹೋಗಿ ಜೋತಾಡ. ಇರವ ಚೆನ್ನಕ್ಕ, ಹಾ ನಾನ ಚೆನ್ನಕ್ಕ. ಅಲ್ಲೇ ಇರಿ, ಮುಂಜಾನೆ ಒಂದಿಟ್ಟು ಕರ್ಚಿಕಾಯಿ ಕರಿ ಅಂತಿ ಅಂತ ಕರಿಯಾಕ ಬಂದ್ರ, ಅಯ್ಯ ಚೆನ್ನಕ್ಕ ಆಗ ಹೊಲ ಐತಿ ಇವತ್ತ, ಆಗ ಮಾಡ್ಕೊಂಡು ಬರ್ಬೇಕ್ವಾ, ಮಳೆ ಒಂದು ಈಗೀಗ ಅಂತತಿ ಅಂತ ಹೇಳಿ ಅಂದಿ, ಈಗ ನೋಡಿದ್ರ ಹಂಗ ಒಮ್ಮಿಂದ ಒಮ್ಮಿಕ್ಲೆ ಪ್ರತ್ಯಕ್ಷ ಆಗಿದಿ. ಚೆನ್ನಕ್ಕ, ಹೊಲಕ್ಕ ಹೋಗಿದ್ನಿ ಯಾಕನ ಒಳ್ಳೆ ರಾತ್ರಿ ಮಳೆ ಆಗ್ಬಿಟ್ಟತಿ, ಹೊಲ್ದಾಗ ಕಾಲ್ ಇಡಕ್ ಬರವಲ್ದು. ಹೌದನ? ಮಳೆ ಆಗಿದ್ದು ಬೇಷ ಆತ, ಬಾ ಕರ್ಚಿಕಾಯಿ ಕರಿ ಅಂತಿ. ಹೌದ್ ಚೆನ್ನಕ್ಕ, ಅಡಿಗೆ ಮನ್ಯಾಗ ಹೆಣ್ಮಕ್ಳದಾರ, ನೀನ ಹೊರಗ್ಲಿಂದ ಬರಾಕ್ ಕುಂತಿಯಲ್ಲ, ಎಲ್ಲಿ ಹೋಗಿದ್ದಿ? ಲಕ್ಷ್ಮಕ್ಕ ಕರದ ಅವಲಕ್ಕಿನ ಭಾರಿ ರುಚಿ ಮಾಡ್ತಾಳ, ಅದಕ್ಕ ಹೋಗಿ ಕರೆದು ಬಂದೆ. ಹೌದನ? ಇರವ, ಹೌದನ ಅನ್ಕೊಂತ ಇಲ್ಲೇ ನಿಂತ ಒಳಗ ಕರ್ಚಿಕಾಯಿ ಮಾಡಕ ಹಿಟ್ ನಾದ್ಬೇಕ, ನಡಿ ಬಡ ಬಡ ನಾದ. ನಾ ಇಲ್ಲಂದ್ರ ಇವ್ ಎರಡು ಗಂಡ ಹೆಂಡತಿ ಗಾಡಿ ನಡೆಯಂಗೇ ಇಲ್ಲ. ಅಲ್ಲ, ಬಂದರ ಮ್ಯಾಗ ಒಂದ್ ಕಣ್ಣಿಡ ಅಂದ್ರ ಎರಡು ಕಣ್ಣು ಮುಚ್ಕೊಂಡು ಮಕ್ಕೊಂಡ ನೋಡಿವ. ಚೆನ್ನಕ್ಕ, ಅಯ್ಯ ಬಾರ ಲಕ್ಷ್ಮಕ್ಕ ಬಾ. ಚೆನ್ನಕ್ಕ ನಡಿಯವ, ಬಡ ಬಡ ಮಾಡೋನು. ನಮ್ಮನ್ಯಾಗು ನಾಳೆ ನಮ್ಮ ಹುಡುಗರಿಗೆ ಕನ್ನೆ ಕೊಡಾಕ ಮಂತನ್ ನೋಡಕ್ ಬರ್ತಾರಂತ ಬೀಗರ್ ಕಡೆದವ್ರು. ಅಯ್ಯ ಬಾರಿ ಚಲೋ ಆತ್ ನೋಡು, ಒಳ್ಳೆ ಸುದ್ದಿನ ಹೇಳಿದಿ, ಬಾ ಒಳಗ್ ಹೋಗೋನು.
ಹೆಣ್ಮಕ್ಳು ಕರ್ಕೊಂಡು ಅಡಿಗೆ ಮನ್ಯಾಗ ಕರ್ಚಿಕಾಯಿ ಮಾಡ್ತಾಳ, ಹೊರಗ್ ಕುಂತು ಮನಿ ಕಾಯ್ಬೇಕಂತ ನಾನು. ಅಂದಂಗ ಈ ಹೆಣ್ಮಕ್ಳು 5 ಗಂಟೆ ಮ್ಯಾಗ ಅಡಿಗೆ ಮನೆ ಬಿಟ್ಟು ಹೊರಗ್ ಬರೋದು. ಅಷ್ಟ್ರೊಳಗ ಹೊಲಕ್ ಹೋಗಿ ನನ್ನ ನೀರಿನ ಒಂದಿಟ್ಟು ಬೆಟ್ಟಿಯಾಗಿ ಬರ್ತಾನಿ. ಇರಿ, ಬಂದ್ಯ ಬಂದ್ಯ ಬಂದ್ಯ.
ಮೀನಾಕ್ಷಿಂದೋಕ ನೋಡ್ರಿ ಮತ್ತೆ ರೇಣುಂದೋಕ ಕರ್ಚಿಕಾಯಿ ಮಾಡಕ್ ಬಂದಾರು ಇಲ್ಲ ಅವ್ರದಕ್ಕ ಮನಿಗ ಕಂಬಾಗ ಹಂಚಗ ನೋಡಕ್ ಬಂದಾರು? ಅಲ್ಲ ಪಾತವ, ನಿನಗ ಗುರ್ತಿಲ್ಲನ ಆ ರೇಣಕ್ಕನ್ ಚಾಳಿ ಹೆಂಗೈತಿ ಅಂತ? ಬರೇ ಹೋದರ್ ಮನ್ಯಾಗ ಮನಿ ಸ್ವಚ್ಛ ಇಟ್ಟಾರ ಇಲ್ಲ, ಎಲ್ಲರ ಮೂಲೆ ಕಸ ಬಿಟ್ಟಾರ ಏನ, ಆ ಕಂಬಕ್ಕ ಎಂತ ಕಲರ್ ಪೇಂಟ್ ಹಚ್ಚಾರ, ಮನ್ಯಾಗ ಹಂಚದವ ಎಂತ ಗಡೆ ಐತೆ, ಏನ RCC building ಐತೆ, ಬರೇ ಇದನ್ನ ನೋಡ್ತಿರ್ತಾವ. ವೈಜಿ ಮೀನಾಕ್ಷಿಂದಕ್ಕ ಹೌದು, ಮತ್ತ ಪಾರುಂದಕ್ಕ ಎಲ್ಲದಾರು? ನಮ್ದಕ್ಕ ಹಿಂದೆ ಬಂದಾರು? ಹೌದಲ್ಲ ಪಾತವ, ಪಾರಕ್ಕ ನಮ್ ಹಿಂದೆ ಇದ್ಲ, ಎಲ್ಲಿ ಹೋದ್ಲ ಏನ? ಈ ಚೆನ್ನಕ್ಕ ಎಲ್ಲ ಸಜ್ಜು ಮಾಡಿಟ್ಟು ಯಾರ ಕರೀತಾರವ ಮಂದಿನ? ಈಕಿ ಏನೊಂದು ಹುಟ್ಟಿಲ್ಲ ಬೆಳೆಸಿಲ್ಲ, ಆಗ್ಲೇ ಊರ್ ಹೊಂಟಟ್ಲೆ ನಮ್ಮನ್ನ ಕರ್ಕೊಂಬಂದು ನಿಂದ್ರಸಾಳ. ಯವ್ವ, ಈಕಿ ಮನ್ಯಾಗಿಂದ ಏಟಾತಿಗೆ ನಮ್ಮ ಮನೆಗೆ ಹೋಗ್ತೇವೆ ಏನ? ಯವ್ವ ಮೀನಾಕ್ಷಿ, ಎದಕ್ಕ ಮೂರ್ ಹೊತ್ತು ಮನಿ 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 ಅಂತಿದಿ? ತಡಿ, ಒಟ್ಟ ಬಂದೆ ಒಂದಿಂದ ಒಟ್ಟ ಹೆಚ್ಚು ಕಡಿಮೆ ಆಕ್ಕತಿ. ಯಾವುದು ಹೆಚ್ಚು ಕಡಿಮೆ ಆಗಂಗಿಲ್ಲ. ಅದಕ್ಕ ಅಡಿಗೆ ಮನೆಗೆ ಹೋಗಿ ಹಿಟ್ಟು ನಾದಿಟ್ಟ ಬಂದೆ. ಹಿಟ್ಟು ನಾದಿದ್ಯಾ? ಅರೇ ಪರಂದೋಕ, ಇಷ್ಟು ಜಲ್ದಿಗ ಅಷ್ಟು ಹಿಟ್ಟ ಹೆಂಗ್ ನಾದಿ ಬಂದಿರಿ? ಅಲ್ಲ, ಮೈದಾ ಹಿಟ್ಟು ನಾದಿಯೋ ಏನ ಯಾವ್ದಾರ ಹಿಟ್ಟು ಕಲಿಸಿಟ್ಟು ಬಂದೆ? ಅಯ್ಯ ರೇಣಿ, ಆರ್ ಹಡ್ದಕಿಗೆ ಮೂರ್ ಹಡ್ದಕಿ ಮೂರ್ಕ ಮಾಡಿದ್ಲಂತ. ಹಂಗಾತ ಬಗ್ಗು ಊರ್ ಬಗ್ಗು. ಕರ್ಚಿಕಾಯಿಗೆ ಮೈದಾ ಹಿಟ್ಟು ನಾತಾರ, ಮೊದಲು ಬಿಟ್ಟು ಬೇರೆ ಯಾ ಹಿಟ್ಟು ನಾದದಿಲ್ಲ. ಅರೇ ಈ ಪಾರುಂದಕ್ಕ ಏನ್ ಗಡಬಡ ಮಾಡ್ಯಾರು? ಯವ್ವ, ಎಡ್ನಾಡಿ ಪಾರಿ ಏನ್ ಮಾಡಿ ಬಂದಾಳ ಏನ? ಈಕಿ ಹಿಂಗ್ ಮಾಡ್ತಾಳ ಅಂತ ಹೇಳಿ ಚೆನ್ನಕ್ಕ ಈಕಿನ್ನ ಕರ್ತಿದ್ದಿಲ್ಲ, ಆದ್ರೂ ಬಂದು ಏನಾರ ಬೆಂಡ್ ಎಬ್ಸೆ ಬಿಡ್ತಾಳ. ಏನ ರಣವ ಪಾತವ ಮೀನಾಕ್ಷಿ ಬರ್ರಿ ಇತ್ತಾಗ. ಅಂದಂಗ ಅಡಿಗೆ ಮನಿ ಸಣ್ಣದಕ್ಕತಿ, ಹಿಂಗಾಗಿ ಉಷ್ಟ್ರನು ಹಿಡ್ಸಂಗಿಲ್ಲ. ಅದಕ್ಕ ಇಲ್ಲೇ ಕುಂತು ಮಾಡಣ. ಹೆಂಗೋ ಈರ್ ಬಂದಾಳ, ಬಡ ಬಡ ತಗೊಂಡು ಹೋಗಿ ಹೋಗಿ ಕರಿತಾಳ ಅನ್ಕೊಂಡಿ ನೋಡ ಚೆನ್ನಕ್ಕ. ನಾವು ಯಾಕ ಬಳೆ ಚೆನ್ನಕ್ಕ ಈರವನ್ನ ಕರೆದಿಲ್ಲಲ್ಲ? ಇರವಿಲ್ಲಂದ್ರ ಚೆನ್ನಕ್ಕನ ಮನೆಯಂದು ಒಂದ್ ಹುಲ್ಲು ಕಡ್ಡಿನೂ ಅಳಗ್ಯಾಡಂಗಿಲ್ಲ. ಅಂತದ್ರಾಗ ಇಷ್ಟು ದೊಡ್ಡದ ಫಂಕ್ಷನ್ ಮಾಡಕ್ ಕುಂತಾರ, ಅದ್ರಾಗ ಇರವ್ ಯಾಕಿಲ್ಲ ಅಂತ ನಮಗೂ ಭಾರಿ ಆಶ್ಚರ್ಯ ಆಗಿತ್ತ.
ಹ್ಞೂ ನಾರಾಯಣವ, ಮುಂಜಾನೆದ್ದು ಕರ್ಯಾಕ್ ಹೋದ್ರ ಹೊಲಕ್ ಹೋಗೋದೈತಿ ಅಂದ್ಲ. ಈಗ ಒಮ್ಮಿಂದೊಮ್ಮಿಕ್ಲೆ ಪರ್ತಕ್ ಸಾಗ್ಯಾಳ. ಅಯ್ಯ ಚೆನ್ನಕ್ಕ, ಗೌಡ್ರು ಮನಿ ಹಿಡಿದು ಕುಂತಾರ, ಈರವ್ವ ಹೊಲಕ್ ಹೋದ್ಗಿ ಏನ್ ಮಾಡ್ಬೇಕ? ಏನ ನಮ್ ಗೌಡ ಮನಿ ಹಿಡಿದು ಕುಂತ್ರ ಈರ್ ಯಾಕ ಹೊಲಕ್ ಹೋಗೋದು ಬಿಡ್ತಾಳ? ಅಯ್ಯಯ್ಯೋ, ನಮ್ಮ ಅತ್ತಿಗೆ ಎದರ್ ಉತ್ತರ ಕೊಟ್ಟು ಕೊಟ್ಟು ಪಟಕ್ನ ಬಾಯಾಗ ಬಂದ್ಬಿಡ್ತು. ಇದೇನಯ್ಯವ್ವ, ಎಲ್ಲಾರ ಮುಂದೆ ಗೌಡ್ರದು ಇರೋ ಒಂದು ಒಂದು ಬಿಟ್ನಿಲ್ಲ ಯವ್ವ. ಚೆನ್ನಕ್ಕ, ಅದು ಹಂಗಲ್ಲ, ಅಂದ್ರ ಇರವ್ಗ ಪಾಪ ಗಂಡಿಲ್ದಕ್ಕಿ, ಆಕಿ ಮನ್ಯಾಗ ಒಂದ್ ಏನಾರ ಕೆಟ್ಟದ್ದಿರ್ಲಿ ಚಲೋದಿರ್ಲಿ, ಗೌಡ್ರು ನೀನು ಮುಂದರ್ದು ಒಟ್ಟ ಏನಾರ ಒಂದು ಸಹಾಯ ಮಾಡ್ಕೊಂತಾನೆ ಇರ್ತೀರಿ. ಮನ್ಯಾಗ ನಿನಗ್ ಸಹಾಯ ಆಕಾಳ, ಗೌಡ್ರಿಗೆ ಹೊಲ್ದಾಗ ಸಹಾಯ ಆಕಾಳ. ಅಂದ್ರ ನೀನು ಬೆನ್ನಿಗ್ ಬಿದ್ದು ಅಕ್ಕನಕ್ಕಿಂತನೂ ಹೆಚ್ಚದಿದಿ, ಗೌಡ್ರು ಬೆನ್ನಿಗ್ ಬಿದ್ದು ಅಕ್ಕನ ಗಂಡನ್ಕಿಂತನೂ ಹೆಚ್ಚದರ. ಅಂದ್ರ ನೀನು ಆಕಿ ಅಕ್ಕಂಗ್ಯಾರಂಗ ನಡ್ಕೊಂಡಿರಿ ಅಂತ ಹೇಳಕ್ ಕುಂತಾಳ. ಹುದನಿರವ್ವ. ನೀವು ಮಾತಾಡ್ತೀರಿ, ಎಲ್ಲಾರ್ಗಿ ಚಾ ಮಾಡ್ಕೊಂಡ್ ಬರ್ತಾನೆ. ಹೌದು ಬಿಡು ಚೆನ್ನಕ್ಕ, ನೀನ ಜಗ್ಗ ಮಂದಿ ಹಚ್ಕೊಂತೀವ, ಉದಾರ್ ಗುಣದಕ್ಕಿ. ಹೌದು ಬಿಡ ಲಕ್ಷ್ಮಕ್ಕ, ಸತ್ತಿಂದ ಎಲ್ಲ ಇಲ್ಲೇ ಬಿಟ್ಟೋಕೇವಿ, ಇರ ಮಠ ನಡ್ಕೊಂಡೆ ಪಡ್ಕೊಂಡೆ. ಲಕ್ಷ್ಮಕ್ಕ ಕುಂದ್ರಿ, ಒಟ್ಟು ಏನಾರ ತಿಂದು ಚಾ ಕುಡ್ದ ಕರ್ಚಿಕಾಯಿ ಮಾಡೋಣ. ತಡಿ, ಈರವ್ಗ ಒಂದೆರಡು ಅವಲಕ್ಕಿ ಹೆಚ್ಚಾಕ ಹೇಳ್ತಾನಿ. ಯವ್ವ ಚೆನ್ನಕ್ಕ, ಹೊತ್ತಕತಿ, ಒಂದ್ ಕಪ್ ಚಾ ಮಾಡ್ಬಿಡೋಣ ಸಾಕ. ಬಡ ಬಡ ಮೊದ್ಲ ವಾರೆ ಮಾಡೋಣ. ಹ್ಞೂ ಆತ್ ತಗೋ, ಕುಂದ್ರಿ, ಬಂದೆ. ಅಲ್ಲ, ನಾ ನೋಡಿದ್ರ ನಿನ್ನೆ ರಾತ್ರಿಯಿಂದ ಊಟ ಮಾಡಿಲ್ಲ. ಎಂತ ಚಂದ ಚೆನ್ನಿ ಅವಲಕ್ಕಿ ಹಚ್ಚಿಸ್ತೇನಿ ಅಂದ್ಲ. ಈ ಲಕ್ಷ್ಮವ್ವ ಬಂದು ಎಲ್ಲ ಹಾಳು ಮಾಡಿದ್ಲ. ಲಕ್ಷ್ಮಕ್ಕ, 5 ಮಂದಿ ಗಂಡ್ಮಕ್ಳಿಗೆ ಕನ್ಯೆ ಸಿಕ್ಕುವಂತಲ್ಲ. ಹೌದು ಬಿಡು ಲಕ್ಷ್ಮಕ್ಕ, ಒಂದು ಕನ್ಯೆ ಹುಡುಕಾಕ ಮಂದಿವು ಹೈರಾಣಾಗಿ ಹೊಂಟಾತಿ. ಹೊಂತದ್ರಾಗ 5 ಮಂದಿಗೆ 5 ಕನ್ಯೆ ಹುಡುಕಿ ಅಂದ್ರ ಬಾರಿ ನಸೀಬ್ನ ಬಿಡು. ನಸೀಬಂತ ನಸೀಬ. ಎಂತ ಚಂದ ಚೆನ್ನಿ ಅವಲಕ್ಕಿ ಹೆಚ್ಚಾಕತ್ತಿದ್ಲು, ಆಕಿನ ಬಿಡಿಸ್ಬಿಟ್ಲಿಕ್ಕಿ. ಏನ್ ಮಾಡ್ಲೇವ, ಹೊಟ್ಟೆರ ಜಾಗಸ್ತತಿ. ಹ್ಞೂ ನಾರಾಯಣವ, ನಮ್ ದೊಡ್ಡ ಹುಡುಗಗ ಕನ್ಯೆ ಹುಡುಕಾಕತ್ತು 5 ವರ್ಷ ಆತ, ಒಂದು ಕನ್ಯೆನ ಸಿಕ್ಕಿದ್ದಿಲ್ಲ. ಈಗ ಒಂದ ಮನಿವ 5 ಮಂದಿ ಹೆಣ್ಣು ಹುಡುಗರದಾರ, ಉಷ್ಟ್ರುನು 5 ಮಂದಿ ಗಂಡ್ಮಕ್ಳಿಗೆ ತಗೊಂಡು ಬಿಡ್ತಾನವ. ಆತ್ ಬಿಡು, ಒಂದ ಮನಿಯರ 5 ಮಂದಿ ಕನ್ಯೆ ಅಂದ್ರ ಲಕ್ಷ್ಮವ್ಗ ರೊಟ್ಟಿ ಸಿಕ್ಕಂಗ. ಯವ್ವ ಪಾರಕ್ಕ, ಲಕ್ಷ್ಮಕ್ಕನ ಮಕ್ಕಳಕ್ಕಿಂತ ನಿನ್ನ ಮಕ್ಕಳು ದೊಡ್ಡರ. ಆಕಿನ್ನ ಮದ್ವಿ ಮಾಡ್ಬೇಕು ಮುಂಜಿ ಮಾಡ್ಬೇಕಂತ ಒಟ್ಟ ಚಿಂತಿನಾರ ಮಾಡ್ತಾಳ. ನೀ ಏನ ಯವ್ವ, ಒಲ್ಯಾಗ ಬೆಂಕಿ ಹಾಕ್ಲಾರ್ದಂಗ ಗಳಿಸಿ ಗಳಿಸಿ ಗಂಗಾವನ್ ಕುಂದರ್ಸಿ ಮುದುಕರಾಗಿಂದ ಮಕ್ಕಳಿಗೆ ಮದ್ವೆ ಮಾಡ್ತೀಯ ಏನ, ಯಾರಿಗ್ ಗೊತ್ತು?
ಕರಿಲಾರ್ದರ ಮನೆಗೆ ಕಳಸ್ಗಿತ್ತಿಯಾಗಿ ಹೋದ್ರಂತ ಹಂಗೈತಿಕಿ ಬಾಳೆ. ಎಲ್ಲ ಹಡಿಬಿಟ್ಟಿರೇನಿ, ನಂದೊಂದು ಎಲ್ಲಿ ಇಡ್ಲಿ ಅಂತ ಬಂದ ಬಿಡ್ತಾಳ. ಲಕ್ಷ್ಮಕ್ಕ, ಒಂದ ಮನ್ಯಾಗ ಐದು ಕನ್ಯೆ ಕೊಡಾಕ್ ಕುಂತಾರಂದ್ರ ಬಾರಿ ಪುಣ್ಯವಂತರ ಬಿಡು. ಅಲ್ಲ ಲಕ್ಷ್ಮಕ್ಕ, ಐದ್ ಮಂದಿ ಮದಿವಿ ಒಮ್ಮೆ ಅಂದ್ರ ಇಡೀ ಊರ ಗದಂ ಕಲಸ್ತತ್ ಬಿಡು. ಹ್ಞೂ ಲೇರಣವ, ನಾಳೆ ಎಷ್ಟೊತ್ತಿದ್ರು ಕನ್ಯೆ ನೋಡು ಶಾಸ್ತ್ರ ಮುಗಿಸ್ಬೇಕ. ಇನ್ನು ಕನ್ಯೆನ ನೋಡಿಲ್ಲ ಅಂದ್ರ ಸಂಕ್ಷಿಪ್ತ ನಮ್ಮ ಮನ್ಯಾನವ ಹೋಗಿ ಒಬ್ಬನ ನೋಡಿ ಬಂದಾನ. ಈಗ ಮಂದಿ ಕರ್ಕೊಂಡು ಹೋಗಿ ನೋಡಿ ಹಣ್ಣಿಟ್ಟು ಬರ್ಬೇಕ. ಆಮೇಲೆ ಅವರು ಮಂತ್ಯಾನ್ ನೋಡಿ ಹೆಣ್ಣು ಕೊಟ್ಟು ಉಂಡು ಹೊಕ್ಕಾರ. ಆಗ್ಲಿ ಬಿಡ ಲಕ್ಷ್ಮಕ್ಕ, ನೀ ಏನು ತಲೆ ಕೆಡಿಸ್ಕೋಬೇಡ, ನಾವೆಲ್ಲಾರು ಅದೇವಿ, ನಿಂತ ಹೌದ್ ಹೌದ್ ಅನ್ನಂಗ ಮಾಡೋಣ. ಅರೇ ಲಕ್ಷ್ಮೀ ದೋಕ, ಬೈಟ್ ಕೆ ಬಾತ್ ಕರೋ ಜಿ. ಒಟ್ಟ ಎತ್ತಾಗರ ನನ್ನ ಮಕ್ಕಳ ಮದುವೆ ಆದ್ರ ಸಾಕಾಗೈತಿ. ಅಲ್ಲ ಲಕ್ಷ್ಮವ್ವ, ಒಂದ ಮನಿ ಕನ್ನೆ ತಗೊಂಡ ಎಡೇ ಮಂತೆನ ಹಾಳ್ ಮಾಡ್ಕೊಂತಿ ನೋಡು. ಏನ ಮಂತೆನ ಹಾಳ್ ಮಾಡ್ಕೊಂತೇನೆ? ಅದ್ಹೆಂಗ? ಅಲ್ಲ ಲಕ್ಷ್ಮವ್ವ, ಐದ್ ಮಂದಿನೂ ಬೇರೆ ಬೇರೆ ಊರಾನು ಕನ್ನೆ ತಂದೆ ಅಂದ್ರ ಐದ್ ಮಂದಿವು ಬೀಜ ಬುತ್ತಿ. ಅಷ್ಟ ಯಾಕ, ಹೋದಾಗ ಬಂದಾಗ ರೊಟ್ಟಿ ಬುತ್ತಿ ಹೋಳ್ಗಿ ಬುತ್ತಿ ಎಲ್ಲ ಕಟ್ಟಿ ಕಳಿಸ್ತಾರ. ನೀ ಹೋಗಿ ಹೋಗಿ ಒಂದ ಮನೆ ಅನ್ವ ಐದು ಕನ್ಯೆನ ತಗೊಂಡು ಬಂದೆ ಅಂದ್ರ ಐದ್ ಮಂದಿ ನಡುವ ಒಂದ ಬೀಜ ಬುತ್ತಿ, ಒಂದ ರೊಟ್ಟಿ ಬುತ್ತಿ. ಅಷ್ಟ ಯಾಕ, ಉಷ್ಟ್ರ ನಡುವ ಒಂದ ವರದಕ್ಷಿಣೆ ಕೊಟ್ಟಗಿಟ್ಟಾರ.